Hi, hello, welcome back to my channel. ನಾನು ನಿಮ್ಮ ಪ್ರೀತಿಯ ಕಲಂದರ ನಾಫ್. ಇವತ್ತೊಂದು ಯಾವ ಮೂವಿ ಬಗ್ಗೆ ಟ್ರ ಒಂದು ರಿವ್ಯೂ ಕೊಡತ್ತೀನಪ್ಪ ಅಂತಂದ್ರೆ, ಆ ಮೂವಿ ನೇಮ ನಾನು ಮತ್ತು ಗುಂಡ ಟು. ಟ್ರೈಲರ್ ಆಲ್ರೆಡಿ ಬಿಡುಗಡೆ ಆಗೈತಿ. ಭಾಳ ಚೆನ್ನಾಗಿ ಮೂಡಿ ಬಂದೈತಿ. ಇದ್ರ ಬಗ್ಗೆ ಎಲ್ಲರೂ ಯಾರು ನೆಗೆಟಿವ್ ಮಾತಾಡ್ಯಾರ, ಎಲ್ಲರೂ ಪಾಸಿಟಿವ್ ಮಾತಾಡ್ಯಾರ. ಆಲ್ಮೋಸ್ಟ್ ನೀವು ಯಾರ್ಯಾರು ನೋಡಿಲ್ಲ, ದಯವಿಟ್ಟು ಫಸ್ಟ್ ಆಫ್ ಆಲ್ ಫಸ್ಟ್ ಬಿಡೋದು ಬಿಟ್ಟು ನಾನು ಮತ್ತು ಗುಂಡ ಟು ಈ ಮೂವಿ ಟ್ರೈಲರ್ ನೋಡಿರಿ, ಗೊತ್ತಾಗತ್ತೆ ನಿಮಗೆ ಹೆಂಗೈತೆ ಅದು ಅಂತೇಳಿ. ಯಾಕಂತಂದ್ರೆ ನನಗೆ ಒಂದು ಸ್ವಲ್ಪ ಆ ಟ್ರೈಲರ್ ನೋಡಿಂದ ಪೂರ ಎಮೋಷನಲ್ ಆಗ್ಬಿಟ್ಟೆ ನಾ. ಬರೀ ಟ್ರೈಲರ್ ಒಳಗೆ ಅಷ್ಟು ಒಂದು ಎಮೋಷನ್ ಕೊಟ್ಟಾರ ಅಂತಂದ್ರೆ ಮೂವಿ ಒಳಗೆ ಹೆಂಗಿರ್ಬಾರ್ದು, ಆ ಟೈಪ್ ಆಲ್ರೆಡಿ ಬಂದು ಹೋಗೈತೆ ಮೂವಿ ಬಂದೈತಿ. ಇನ್ನು ಭಾಳ ಬಿಗ್ಗೆಸ್ಟ್ ಹಿಟ್ ಆಗೈತೆ ಮೂವಿ. ಯಾವುದಪ್ಪ ಅಂತಂತಂದ್ರೆ ಚಾರ್ಲಿ. ಆಲ್ರೆಡಿ ನೋಡಿರ್ಬೋದು ನೀವು ಚಾರ್ಲಿ ಮೂವಿ ಹೆಂಗೈತೆ ಅಂತಂತೇಳಿ. ಚಾರ್ಲಿ ಮೂವಿ ಒಳಗೆ ರಕ್ಷಿತ್ ಶೆಟ್ಟಿ ಅವರು ಎಷ್ಟೆಲ್ಲ ಎಫರ್ಟ್ ಹಾಕಿದ್ದಾರೆ, ಎಷ್ಟೆಲ್ಲ ಕಷ್ಟಪಟ್ಟಿದ್ದಾರೆ, ಅದು ಆ ಒಂದು ನಾಯಿ ಜೋಡಿ ಎಷ್ಟೆಲ್ಲ ಹೊಂದ್ಕೊಂಡಾರೆ ಅನ್ನೋದು ನಿಮ್ಗೆ ಗೊತ್ತಾಕೈತಿ. ಆಲ್ರೆಡಿ ನೀವು ನೋಡಿರ್ಬೋದು ಚಾರ್ಲಿ ಮೂವಿ. ಅದು ಹೆಂಗೈತೆ ಅಂತಂದ್ರೆ ರಕ್ಷಿತ್ ಶೆಟ್ಟಿ ಅವ್ರದ್ದು ಅವ್ರ ಆ್ಯಕ್ಟಿಂಗ್ ನೋಡಿ ಭಾಳ ಅಂದ್ರೆ ಎಲ್ಲ ಆಲ್ಮೋಸ್ಟ್ ಎಷ್ಟೋ ಜನ ಫಿದಾ ಆದ್ರೆ, ಎಷ್ಟೋ ಜನಕ್ಕೆ ಅದೊಂದು ಎಮೋಷ್ನಲ್ ಭಾಳ ಅಂದ್ರೆ ಭಾಳ ಟಚ್ ಆತು. ಒಂದು ಸಾಕಿದ ನಾಯಿ ಈ ಟೈಪೆಲ್ಲ ಇರುತ್ತಪ್ಪ, ಇಷ್ಟು ಎಲ್ಲ ನಮ್ಮನ್ನೆಲ್ಲ ಹಂಚ್ ಹಚ್ಕೋತೈತೆ ಅನ್ನೋದು ಒಂದು ತೋರಿಸೈತಿ. ಅದು ನೋಡಿರ್ಬೋದು, ಲವ್ ಸ್ಟೋರಿ ಇರ್ತೈತಿ, ಲವ್ ಮಾಡಿರ್ತಾನೆ, ಒಟ್ಟು ಲವ್ ಬ್ರೇಕಪ್ ಆಗ್ತೈತಿ. ಆಮೇಲೆ ಯಾರೂ ಇಲ್ಲ ಇಲ್ಲಪ್ಪ ಜಗತ್ತೊಳಗೆ ಅಂತ ಅಂದಾಗ ಆ ನಾಯಿ ಒಂದೇ ಇರ್ತೈತಿ ಅಂತಂತೇಳಿ ಆ ನಾಯಿ ಸಂಬಂಧ ನಾಯಿ ಡ್ರೀಮ್ಸನ್ನೆಲ್ಲ ಒಂದು ತೋರ್ಸಕ್ಕೆ ಎಷ್ಟೆಲ್ಲ ಕಷ್ಟಪಡ್ತಾನೆ ಅಂತಂತೇಳಿ. ಅದು ಸೇಮ್ ಸೇಮ್ ಅಂತ ಅನ್ನೋಂಗಿಲ್ಲ, ಅದೇ ಬೇರೆ ಇದೇ ಬೇರೆ. ಸೊ ನಾನು ಮತ್ತು ಗುಂಡ ಟು ನಾವು ತೋರಿಸಿದ್ದೇವೆ ಆಲ್ರೆಡಿ, ನಿಮ್ಮ ಟ್ರೈಲರ್ ಗೊತ್ತಾಗ್ತೈತಿ ಅನ್ಸತಿ. ಎಷ್ಟೆಲ್ಲ ಒಂದು ಆ ಒಂದು ಮನುಷ್ಯ ನಾಯಿಗೆ ಇರೋ ನಿಯತ್ತು ಬೇರೆ ಯಾರಿಗಿಲ್ಲ. ಅಷ್ಟು ನಿಯತ್ತಿಂದ ಒಂದು ಒಬ್ಬ ಮನುಷ್ಯ ಕಮಿಟ್ ಆಕೈತೆ ಅಂತಂದ್ರೆ, ಅಷ್ಟು ಹಚ್ಕೋತೈತೆ ಅಂತಂದ್ರೆ ಆ ನಾಯಿ ಹೆಂಗಿರಬಾರ್ದು ಅಂತೇಳಿ. ಸೊ ಈ ನಾಯಿ ಒಂದು ಮತ್ತು ಈ ಒಂದು ಫ್ಯಾಮ್ಲಿ ಎಂಟರ್ಟೈನ್ಮೆಂಟ್ ಐತೆ ಇದು ಮೂವಿ. ಒಂದು ನೋಡಿರಿ, ಟ್ರೈಲರ್ ಗೊತ್ತಾಗ್ತೈತಿ ಗೊತ್ತಾಗ್ತೈತಿ ಆಲ್ಮೋಸ್ಟ್. ಯಾಕಂತಂದ್ರೆ ಟ್ರೈಲರ್ ಒಳಗೆ ಒಂದು ತೋರ್ಸ್ಯಾರ, ರಾಕೇಶ್ ಅವ್ರ ಹೀರೋ ಅವ್ರ ಹೆಸರು ರಾಕೇಶ್ ಅವರೆಲ್ಲ ಎಷ್ಟೆಲ್ಲ ಆ ಒಂದು ನಾಯಿಗೆ ಹಚ್ಕೊಂಡಿರ್ತಾರೆ ಅನ್ನೋದು ಒಂದು ಸ್ವಲ್ಪ ತೋರ್ಸ್ಯಾರ. ನಿಮ್ಗೆ ಆಲ್ರೆಡಿ ಸ್ವಲ್ಪ ಗೊತ್ತಾಗ್ತೈತಿ. ಚೆನ್ನಾಗೈತೆ ಮೂವಿ. ದಯವಿಟ್ಟು ಯಾರ್ಯಾರು ನೋಡಿಲ್ಲ ಆ ಒಂದು ಟ್ರೈಲರ್ ನೋಡಿರಿ, ಆದಷ್ಟು ತೆರೆ ಮೇಲೆ ಬರತೈತಿ. ಟ್ರೈಲರ್ ಯಾರು ನೋಡಿಲ್ಲ ಜ ದಯವಿಟ್ಟು ಫಸ್ಟ್ ಟ್ರೈಲರ್ ನೋಡಿರಿ, ಆಮೇಲೆ ನಿಮ್ಗೆ ಗೊತ್ತಾಗ್ತೈತಿ ಮೂವಿ ಹೆಂಗೈತಿ, ಹೆಂಗಿರ್ಬಾರ್ದು, ಏನು ಥರ ಅಂತೇಳಿ. ನಿಮ್ಗೆ ತಲೆ ಒಂಥರ ಡಿಫ್ರೆಂಟ್ ಡಿಫ್ರೆಂಟ್ ಎಲ್ಲ ಓಡ್ತಾವೆ, ಏನು ಮಾಡ್ಬೇಕು, ಹೋಗ್ಬೇಕಾ ಹೋಗ್ಬಾರ್ದು ಅಂತ. ಆ್ಯಕ್ಚುಲಿ ಇದು ಫಸ್ಟ್ ಆಫ್ ಆಲ್ ನಮ್ಮ ಕನ್ನಡ ಮೂವಿ.
ನಮ್ಮ ಕನ್ನಡ ಮೂವಿ. ಹೀಗಾಗಿ ನೋಡ್ಬೇಕು, ನೋಡಿ ನೋಡೋಣ ಅಂತಿದ್ದೆ ನಾನು. ಅನ್ಸಾತಿತ್ತು ನಂಗೆ, ಮಾಡಲೇ ಬೇಡ ಮಾಡಲೇ ಬೇಡ ಅಂತಂತೇಳಿ. ನೋಡೋಣ ಕುಂತಿದ್ದೆ, ಹಾಗೆ ಯೂಟ್ಯೂಬ್ ನೋಡ್ಕೊಂಡು ಕುಂತಿದ್ದೆ. ಟ್ರೈಲರ್ ಫಸ್ಟ್ ಬಂದ್ಬಿಡ್ತದೆ. ಬಂದ ತಕ್ಷಣ ನೋಡೋಣ ತಡಿ ಅದಂದೆ ನೋಡಿದೆ. ಭಾಳ ಭಾಳ ಅಂದ್ರೆ ಭಾಳ ಇಷ್ಟ ಆಯ್ತು. ಭಾಳ ಭಾಳ ಫಿದಾ ಆದೆ ನಾ ಈ ಟ್ರೈಲರ್ಗೆ. ದಯವಿಟ್ಟು ಯಾರು ನೋಡಿಲ್ಲ ನೋಡಿರಿ. ನಾನು ಆದಷ್ಟು ಜಲ್ದಿ ಈ ಮೂವಿ ಸಂಬಂಧ ನಾನು ಕಾಯತ್ತೇನೆ. ಎಲ್ಲರೂ ಎಲ್ಲರೂ ಒಂದು ಫ್ಯಾಮ್ಲಿ ಪೂರ ಸಣ್ಣ ಹುಡುಗರಿಂದ ಹಿಡಿದು ದೊಡ್ಡವ್ರ ಮಟ್ಟನು ಎಲ್ಲರೂ ಇಡೀ ಒಂದು ಫ್ಯಾಮ್ಲಿ ನೋಡುವಂಥ ಮೂವಿ ಐತಿ. ಭಾಳ ಅಂಬ ಟ್ರೈಲರ್ ಒಳಗೆ ಎಮೋಷ್ನಲ್ ಐತಿ. ಇನ್ನು ಫಿಲ್ಮ್ ಒಳಗೆ ಹೆಂಗಿರಬಾರ್ದು ಇದು. ಈ ಮೂವಿ ಬಗ್ಗೆ ಹೇಳ್ಬೇಕಂತಂದ್ರೆ ಈಗ ಈ ಮೂವಿ ಇದ್ರೊಳಗೆ ಯಾರ್ಯಾರು ಆ್ಯಕ್ಟ್ ಮಾಡ್ಯಾರ ಏನಿಲ್ಲ, ಪ್ರೊಡ್ಯೂಸರ್ ಯಾರು, ಡೈರೆಕ್ಟ್ರ್ ಯಾರು, ಈ ಎಲ್ಲರ ಬಗ್ಗೆ ಹೇಳ್ತೀನಿ. ಮ್ಯೂಸಿಕ್ ಡೈರೆಕ್ಟ್ರ್ ಯಾರು, ಪೂರ ಮೂವಿ ಒಂದು ಮೂವಿ ಅನ್ನೋದು ಯಾರಿಂದನೂ ಆಗಂಗಿಲ್ಲ, ಒಬ್ಬರಿಂದ ಅಂತೂ ಆಗಕ್ಕೆ ಸಾಧ್ಯ ಇಲ್ಲ. ಇಡೀ ಒಂದು ಟೀಮ್ ಅನ್ನೋದು ಐತಿ. ಪ್ರತಿಯೊಂದು ಕಾಸ್ಟಿಂಗು ಪ್ರತಿಯೊಂದು ಅದಕ್ಕೂ ಒಬ್ಬೊಬ್ರು ಅಂತ ಇರ್ತಾರೆ. ಸೊ ಅದರಲ್ಲಿ ಯಾರ್ಯಾರು ಇದ್ದಾರಪ್ಪ ಅಂತ ಹೇಳ್ತೀನಿ ಕೇಳಿ. ಇದು ಪ್ರೊಡ್ಯೂಸ್ ಮಾಡತ್ತಿದ್ದ ಪೋಯಮ್ ಪಿಕ್ಚರ್ಸ್ ಅವ್ರು ಪ ಮಾಡತ್ತಾರ. Written and directed by Raghu Hasan ಅವ್ರು ಮಾಡತ್ತಾರ. ಮೇನ್ ಲೀಡಾಗಿ ಮಾಡತ್ತಿದ್ದ ರಾಕೇಶ್ ರಾಕೇಶ್ ಆಮೇಲೆ ರಚನಾ, ಯುವನ್ ಸಾಯಿ, ಆಮೇಲೆ ಮತ್ತು ಗೋವಿಂದ, ಸಾಧು ಕೋಕಿಲ, ಅವಿನಾಶ್ ಮತ್ತು ನಯನ, ಇವರು ಇಷ್ಟೆಲ್ಲ ಮಂದಿ ಮಾಡ್ತಾರೆ. ಇನ್ನೂ ಇನ್ನಿತರ ಅದಾರ ಬಾ ಕೆಲವೊಂದು ಮೇನ್ ಮೇನ್ ಲೀಡ್ ಇದ್ದಂಥ ಅವ್ರದ್ದು ಹೆಸರು ಹೇಳ್ತೀನಿ. ಮ್ಯೂಸಿಕ್ ಡೈರೆಕ್ಟ್ರ್ ಯಾರಂದ್ರೆ ಆರ್ ಪಿ ಪಟ್ನಾಯಕ್, ಲಿರಿಕ್ಸ್ ಬರೆದವ್ರು ರಘು ಹಾಸನ, ಸಿಂಗರ್ ಅಮೋಘ ವರ್ಷ ದೇಶಪಾಂಡೆ, ಡೋಪ್ ತರ್ವಿಕ್ G, screen play Raghu Hasan, Bharat Kumar, dialogue ಬರೆದವ್ರು ರೋಹಿತ್ ರಮನ್, ಆಮೇಲೆ ಡಾಗ್ ಟ್ರೈನರ್ Maridevru T V, assistant director Sudhir Ayyappa, Shivaprabhas, Muraliraj. So ಇಷ್ಟು ಮಂದಿ ಈ ಒಂದು ಇನ್ನೂ ಇನ್ನಿತರ ಅದಾರ. ಸೊ ನಾ ಮೇನ್ ಮೇನ್ ಇದ್ದಂಥದ್ದು ತೊಗೊಂಡು ನಿಮ್ಗೆ ಹೇಳತ್ತೀನಿ ಇಷ್ಟು. ಯಾಕಂತಂದ್ರೆ ಮೂವಿ ಒಬ್ಬರಿಂದ ಅಂತ ಆಗಂಗಿಲ್ಲ, ಸಾಧ್ಯನೇ ಇಲ್ಲ. ಒಂದು ಭಾಳ ಜನ ಬೇಕಾಗ್ತಾರೆ ಒಂದು ಮೂವಿ ಪ್ರೊಡ್ಯೂ ಒಬ್ರು ಪ್ರೊಡ್ಯೂಸ್ ಮಾಡೋದಾಗಲಿ, ಒಬ್ರು ಡೈರೆಕ್ಷನ್ ಮಾಡೋದಾಗಲಿ, ಸ್ಕ್ರೀನ್ ಪ್ಲೇ ಬೇರೆ, ಅದು ಮತ್ತು ಕ್ಯಾಮ್ರಾಮ್ಯಾನ್ ಬೇರೆ, ಈ ಥರ ಮತ್ತು ಅದನ್ನೆಲ್ಲ ಆದಮೇಲೆ ಅದನ್ನ ಎಡಿಟ್ ಮಾಡೋದು ಬೇರೆ, ಇಷ್ಟೆಲ್ಲ ಇರ್ತದೆ. ಇಷ್ಟೆಲ್ಲ ಒಂದು ಮೂವಿ ಆಗ್ತೈತಿ. ಸೊ ನನಗಂತೂ ಭಾಳ ಭಾಳ ಇಷ್ಟ ಆಯ್ತು. ಯಾರು ಟ್ರೈಲರ್ ನೋಡಿಲ್ಲ, ದಯವಿಟ್ಟು ಈ ನಾನು ಮತ್ತು ಗುಂಡ ಟು ಟ್ರೈಲರ್ ನೋಡಿರಿ. ಮೂವಿ ನೋಡ್ಬೇಕು. ಟ್ರೈಲರ್ ಚೆನ್ನಾಗೈತೆ, ಮೂವಿ ಅಂತೂ ಚೆನ್ನಾಗಿದ್ದೇ ಇರ್ತೈತಿ.
ಜನ ಹೆಂಗೆ ಗೊತ್ತೇನ, ಟ್ರೈಲರ್ ಕೆಲವು ಜನ ಟ್ರೈಲರ್ ನೋಡ್ತಾರೆ, ಮೂವಿ ನೋಡೋಂಗಿಲ್ಲ, ಮೂವಿ ನೋಡ್ತಾರೆ, ಟ್ರೈಲರ್ ನೋಡೋಂಗಿಲ್ಲ, ಹಿಂಗೆ ಇರ್ತಾರೆ. ಸೊ ನಾವು ಟ್ರೈಲರ್ ನೋಡಿದ್ರೆ ಗೊತ್ತಾಗ್ತೈತಿ. ಓಕೆ, ದಯವಿಟ್ಟು ಯಾರ್ಯಾರು ನೋಡಿಲ್ಲ ನೋಡಿರಿ. ಮತ್ತು ಇನ್ನೊಂದು thank you thank you thank you. ಯಾಕಂತಂದರೆ ಈ ಒಂದು ಮೂವಿ ರಿವ್ಯೂ ಇಷ್ಟೇ ನನಗೆ ತಿಳಿದ ಮಟ್ಟಿಗೆ ಹೇಳೇನಿ. ಸೊ ಇದಕ್ಕೆಲ್ಲ ನಿಮ್ಮ ಇಷ್ಟ, ಯಾಕಂದ್ರೆ ಬಲವಂತವಾಗಿ ಯಾರು ಹೇಳೋಕ್ಕಾಗಿಲ್ಲ. ನೋಡ್ತೀರಿ ನೋಡಿರಿ, ಬಿಡ್ತೀರಿ ಬಿಡಿ, ಎಲ್ಲ ನಿಮ್ಮ ಕೈಯಾಗೈತಿ. ಬಟ್ ನೋಡು ಅನ್ನೋದು ನಮ್ಮದು ಒಂದು ಧರ್ಮ. ಸೊ ಆ್ಯಸ್ ಅ ನಾನು ಯೂಟ್ಯೂಬರ್ ಆಗಿ ಹೇಳತ್ತೀನಿ. ಮತ್ತು ಯಾರೋ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ ಗೈಸ್, ಮತ್ತೆ ಸಿಗೋಣ ಒಂದು ಇನ್ನೊಂದು ನೆಕ್ಸ್ಟ್ ಮೂವಿ ಟ್ರೈಲರ್ ಆಗಲಿ, ಟೀಸರ್ ಆಗಲಿ, ಇಲ್ಲ ಮೂವಿ ಆಗಲಿ, ಅದ್ರ ಬಗ್ಗೆ ರಿವ್ಯೂ ಕೊಡೋಕೆ ನೆಕ್ಸ್ಟ್ ವಿಡಿಯೋ ಬಂದೇ ಬರ್ತೇನೆ. Okay, bye.